ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ನನಗೂ ಸಕ್ಕರೆ ಕಾಯಿಲೆ ಇತ್ತು, ನನಗೂ ಶುಗರ್ ಇತ್ತು, ನನಗೂ ಅನ್ಕಂಟ್ರೋಲ್ಡ್ ಶುಗರ್ ಇತ್ತು. ಮುನ್ನೂರಿಂದ ನಾನ್ನೂರು ಒಳಗಡೆ ಇತ್ತು ಶುಗರು. ಊಟ ಆದಮೇಲೆ, ಊಟಕ್ಕಿಂತ ಮುಂಚೆ ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಂಬತ್ತು ಇತ್ತು. ಊಟಕ್ಕಿಂತ ಮುಂಚೆ ಖಾಲಿ ಹೊಟ್ಟೆಯಲ್ಲಿ ಇನ್ನೂರ ಅರವತ್ತು, ಇನ್ನೂರ ಎಂಬತ್ತು ಹಂಗೆ ಇರ್ತಿತ್ತು. ಊಟ ಆದಮೇಲೆ ನನಗೆ ಮುನ್ನೂರ ಅರವತ್ತು, ಮುನ್ನೂರ ಎಂಬತ್ತು, ಅಪ್ ಟು ನಾನ್ನೂರುವರೆಗೂ ಹೋಗಿತ್ತು ಶುಗರು. ಸೊ ಇದಕ್ಕೆ ರಿಸರ್ಚು, ಆರ್ ಎನ್ ಡಿಗಳು ಎಲ್ಲ ಮಾಡ್ಕೋಂತ ಬಂದ್ವಿ. ಅದು ತಿನ್ನಬಾರ್ದು, ರಾಜಮುಡಿ ಅಕ್ಕಿ ತಿನ್ನಬೇಕು, ಅವು ತಿನ್ನಬೇಕು, ಇವು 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 ರಿಲೇಟೆಡ್ಸ್ ಮಾಡ್ಕೊಬೇಕು ಅಂತ. ಬಟ್ ನನಗೆ ಫೈನಲಿ ಕನ್ಕ್ಲೂಷನ್ನು ನನಗೇನು ಸಿಕ್ಕಿದ್ದು, ಇವತ್ತು ನಾನು ಶುಗರ್ ಗೆದ್ದಿದ್ದೀನಿ. ಇವತ್ತು ನಾನು ಶುಗರ್ನ ಕಂಟ್ರೋಲಾಗಿ ಇಟ್ಕೊಂಡಿದ್ದೀನಿ, ಶುಗರ್ನ ಗೆದ್ದಿದ್ದೀನಿ. ಇದಕ್ಕೆ ಸಿಂಪಲ್ ರೆಮಿಡಿ ಏನಪ್ಪ ಅಂತಂದರೆ, ನೋಡಿ, ಹೆಚ್ಚಾಗಿ ತರಕಾರಿಗಳು, ಸೊಪ್ಪುಗಳು ಬಳಸಬೇಕು. ಫ್ರೈ ಮಾಡ್ಕೊಂಡು ಹೆಚ್ಚಾಗಿ ತರಕಾರಿಗಳು, ಸೊಪ್ಪುಗಳು, ತಿಂಡಿ ತಿನ್ನೋದಕ್ಕಿಂತ ಮುಂಚೆ, ತಿಂಡಿಗೆ ಊಟಕ್ಕೆ ಹೆಚ್ಚಾಗಿ ತರಕಾರಿ ಸೊಪ್ಪುಗಳನ್ನ ಹೆಚ್ಚಾಗಿ ಬಳಸಿದಾಗ ಆಟೋಮೆಟಿಕಲಿ ಕಂಟ್ರೋಲಿಗೆ ಬರುತ್ತೆ. ಆಟೋಮೆಟಿಕಲಿ ಕಂಟ್ರೋಲಿಗೆ ಬಂದೇ ಬರುತ್ತೆ ಶುಗರು. ಅದಕ್ಕೆ ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲಿ. ಒಬ್ಬೊಬ್ಬರಿಗೆ ಒಂದೊಂದು ತಿಂದರೆ ಒಂದೊಂದು ಥರ ವೇರಿಯೇಷನ್ ಆಗ್ತಿರುತ್ತೆ, ಅವರವ್ರ ಬಾಡಿಗಳ ಮೇಲೆ ಡಿಪೆಂಡ್ಸ್ ಆಗಿರುತ್ತೆ. ಅರ್ಥ ಆಯ್ತಾ? ಇದು ಲೋ ಶುಗರ್ಗಿರೋರಿಗೆ ಅಪ್ಲೈ ಆಗಲ್ಲ. ಇದು ಈ ಲೋ ಶುಗರ್ ಇರ್ತಾವಲ್ಲ, ಲೋ ಶುಗರ್ ಇರೋರು ಇವು ಇವು ಇವನ್ನೆಲ್ಲ ಮಾಡೋಕ್ಕೆ ಬರಲ್ಲ. ತರಕಾರಿ, ಬರೀ ತರಕಾರಿ ಸೊಪ್ಪುಗಳು ಅವನ್ನೆಲ್ಲ ಇದು ಮಾಡೋಕ್ಕಲ್ಲ. ಎಷ್ಟೋ ಜನ ಅನ್ಕೊಂತಾರೆ ತರಕಾರಿಗಳಲ್ಲೂ ಸೊಪ್ಪುಗಳಲ್ಲೂ ಮೆಡಿಸಿನ್ ಹಾಕಿರ್ತಾರಲ್ಲ ಅಂತ. ಸೊ ಹಿಂಗಾಗಿ ಏನು ಮಾಡೋಕ್ಕಾಗಲ್ಲ, ನಾವು ತಿಂತಿರೋ ಆಹಾರನೇ ಅಂಥದ್ದು. ಒತ್ತಡ, ಸ್ಟ್ರೆಸ್ಸು, ಸ್ಟ್ರೈನು, ಒತ್ತಡ, ಸೋಂಬೇರಿಗಳಾಗಿರೋದು, ಎಕ್ಸಸೈಜು, ವಾಕು, ದೇಹ ದಂಡಿಸ್ತಲೇ ಇರೋದು, ಸ್ಟ್ರೆಸ್ ಮಾಡ್ಕೊಳೋದು, ಕೆಲಸ ಮಾಡ್ದಲೇ ಸೋಂಬೇರಿಗಳಾಗಿರೋದು, ಈ ಒಂದು ಇವೆಲ್ಲ ರಿಲೇಟೆಡ್ಸಿಗೆ ಬರುತ್ತೆ. ಮತ್ತು ಈ ಸಕ್ಕರೆ, ಬೆಲ್ಲ, ಮೈದಾ, ಬೇಕ್ರಿ ಐಟಮ್ಸು, ಜಂಕ್ ಫುಡ್ಡು ಇವನ್ನೆಲ್ಲ ತಿಂದಾಗ ಆಟೋಮೆಟಿಕಲಿ ರೈಸ್ ಆಗಿಬಿಡುತ್ತೆ. ಸಕ್ಕರೆ, ಬೆಲ್ಲ, ಮೈದಾ ಇವನ್ನೆಲ್ಲ ಬಿಟ್ಬಿಡ್ಬೇಕು. ಇವನ್ನು ಬಿಟ್ಟರೇ ಕಂಟ್ರೋಲ್ ಆಗಲಿಕ್ಕೆ ಸಾಧ್ಯ. ಸಕ್ಕರೆ, ಬೆಲ್ಲ, ಮೈದಾ ಇವು ತಿಂದಷ್ಟು ನೋಡ್ರಿ ರೈಸ್ ಆಗ್ತಿರ್ತವೆ. ಇವನ್ನ ಅವಾಯ್ಡ್ ಮಾಡಬೇಕು. ಮೊದಲು ಮೆಂಟಲಿ ಸ್ಟ್ರಾಂಗ್ ಆಗಬೇಕು. ನನಗೆ ಯಾವುದು ಶುಗರ್ ಇಲ್ಲ ಅಂತ ಮೆಂಟಲಿ ಸ್ಟ್ರಾಂಗ್ ಆಗಬೇಕು.
ವಾಕ್ ಮಾಡೋದು, ವಾಕ್ ಮಾಡಬೇಕು. ನಮ್ಮ ದೇಹಕ್ಕೆ ಎಷ್ಟಾಗುತ್ತೋ ಅಷ್ಟು ವಾಕ್ ಮಾಡಬೇಕು, ಎಕ್ಸಸೈಸ್ ಎಷ್ಟಾಗುತ್ತೋ ಅಷ್ಟು ಮಾಡಬೇಕು. ಮತ್ತು ಹೆಚ್ಚಾಗಿ ತರಕಾರಿಗಳು, ಸೊಪ್ಪುಗಳು ತಿನ್ನ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ತರಕಾರಿಗಳು, ಸೊಪ್ಪುಗಳು ಹೆಚ್ಚಾಗಿ ಮೊದಲು ತಿಂದುಬಿಟ್ಟು ಆಮೇಲೆ ನಂತರ ನಿಮಗೆ ಬೇಕು ಅನಿಸಿದರೆ ಒಂದು ಚಪಾತಿ, ಒಂದು ರೊಟ್ಟಿ. ಈಗ ನೋಡ್ರಿ, ಕಾಳುಗಳಲ್ಲೂ ಕಾರ್ಬೋಹೈಡ್ರೇಟ್ಸ್, ಶುಗರು, ಗ್ರೈನ್ಸು ಕಾಳುಗಳಲ್ಲೂ ಇದ್ದಾವೆ. ನಾವು ತಿನ್ನೋ ಜೋಳದ ರೊಟ್ಟಿ ಇರ್ಬೋದು, ಅಕ್ಕಿಯಲ್ಲಿ, ಗೋಧಿಯಲ್ಲಿ, ರಾಗಿಯಲ್ಲಿ ಎಲ್ಲದರಲ್ಲೂ ಕಾರ್ಬೋಹೈಡ್ರೇಟ್ಸ್ ಇದ್ದೇ ಇದೆ. ಬಟ್ ಈ ತರಕಾರಿ ಸೊಪ್ಪುಗಳಲ್ಲಿ ಪ್ರೋಟೀನ್ಸ್ಗಳು ಸಿಗುತ್ತೆ ನಮಗೆ. ಸೊ ಹಿಂಗಾಗಿ ಹೆಚ್ಚಾಗಿ ತರಕಾರಿಗಳು, ಸೊಪ್ಪುಗಳು, ವೆಜಿಟೇರಿಯನ್ಸ್ಗೆ ಹೇಳ್ತಿರೋದು ನಾನು, ಹೆಚ್ಚಾಗಿ ಇವನ್ನ ಫ್ರೈ ಮಾಡ್ಕೊಂಡು, ಮಾಮೂಲು ಪಲ್ಯ ಮಾಡ್ಕೊಂಡಂಗೆ ಮಾಡ್ಕೊಂಡು ತಿಂದಾಗ ಖಂಡಿತವಾಗ್ಲೂ ಶುಗರು ಹೈ ಇರೋದು ನಾರ್ಮಲಿ ಕಂಟ್ರೋಲಿಗೆ ಬಂದೇ ಬರುತ್ತೆ. ನನಗಂತೂ ಖಂಡಿತವಾಗ್ಲೂ ಇದರಿಂದ ನಾರ್ಮಲ್ಲು ಕಂಟ್ರೋಲಿಂಗ್ ನಾನು ಮಾಡ್ಕೊಂಡಿದ್ದೀನಿ. ಬಟ್ ಒಬ್ಬೊಬ್ರದ್ದು ಬಾಡಿ ಒಂದೊಂದು ಥರ ಇರುತ್ತೆ. ಅದನ್ನು ನಿಮಗೆ ಆ ರೀತಿ ಏನಾದರೂ ನಮಗೆ ಇದರಲ್ಲಿ ಊಟದಲ್ಲಿ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಇನ್ನೊಂದು ಮತ್ತೊಂದು ಅಂತಂದರೆ ನೀವು ಸರಿಯಾದ ಡಾಕ್ಟ್ರುಗಳನ್ನ ಕನ್ಸಲ್ಟ್ ಮಾಡಿ, ಅವರು ಕೂಡ ಮೆಡಿಸಿನ್ಸ್ ತೊಗೊಂಡು ಕಂಟ್ರೋಲ್ ಮಾಡ್ಕೊಳ್ಳಿ. ಇಲ್ಲ ನ್ಯಾಚುರಲ್ಲಾಗಿ ಕಂಟ್ರೋಲಿಂಗ್ ಮಾಡ್ಕೊಬೇಕು ಅಂತಂದರೆ ಮೆಂಟಲಿ ಸ್ಟ್ರಾಂಗ್ ಆಗಬೇಕು, ನನಗೇನು ಶುಗರ್ ಇಲ್ಲ ಅಂತ ವಾಕ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಮತ್ತು ಹೆಚ್ಚಾಗಿ ಚೆನ್ನಾಗಿ ನೀರು ಕುಡಿಬೇಕು. ಹೈ ಶುಗರ್ ಇರೋರು ಚೆನ್ನಾಗಿ ನೀರು ಕುಡಿ ನೀರು ಕುಡಿಬೇಕು. ತರಕಾರಿಗಳ, ಸೊಪ್ಪುಗಳ ಹೆಚ್ಚಾಗಿ ಬಳಸಬೇಕು, ಫ್ರೈ ಮಾಡ್ಕೊಂಡು. ಇವನ್ನೆಲ್ಲ ಮಾಡಿಕೊಂಡಾಗ ಆಟೋಮೆಟಿಕಲಿ ಕಂಟ್ರೋಲ್ ಬರುತ್ತೆ. ನನ್ನ ದೇಹ ಅಂತೂ ಕಂಟ್ರೋಲಿಗೆ ಬಂದಿದೆ, ನಾನು ಅಂತೂ ಶುಗರ್ ಗೆದ್ದಿದ್ದೀನಿ. ಬಟ್ ಅವರವರು ಬಾಡಿ, ಅವರವ್ರ ದೇಹಕ್ಕೆ ಒಂದು ಒಬ್ಬರ ಒಬ್ಬೊಬ್ಬರಿಗೆ ಜೋಳದ ರೊಟ್ಟಿ ತಿಂದರೆ ಶುಗರ್ ರೈಸ್ ಆಗಲ್ಲ, ಒಬ್ಬರಿಗೆ ರಾಗಿ ಮುದ್ದೆ ತಿಂದರೆ ಶುಗರ್ ಆಗಲ್ಲ. ಅವರವರು ಬಾಡಿ ಮೇಲೆ ಡಿಪೆಂಡ್ಸ್ ಇರುತ್ತೆ. ಅದನ್ನೆಲ್ಲ ನೀವು ಟೆಸ್ ಟೆಸ್ಟ್ಗಳು ಮಾಡ್ಕೊಂಡು ನಿಮಗೆ ನೀವು ರಿಸರ್ಚ್ಗಳು ಮಾಡಿಕೊಂಡಾಗ ಖಂಡಿತವಾಗ್ಲೂ ಶುಗರ್ನ ಗೆಲ್ಬೋದು. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.